ನಾವು ವಿಜಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವು ಹೆಚ್ಚಿಗೆ ಮಾತಾಡೋದಿಲ್ಲ, ಯಾಕಂದ್ರೆ ಏನು ಮಾತಾಡಬೇಕು ಅದನ್ನು ನಮ್ಮ ಭಾರತೀಯ ಸೈನಿಕರು, ನಮ್ಮ ವಿದೇಶಾಂಗ ನೀತಿ ಈಗಾಗಲೇ ಮಾಡಿಬಿಟ್ಟಿದೆ. ನಾನು ಎರಡು ವಿಷಯ ಹೇಳ್ತೀನಿ. ಮೊದಲನೇದು, ಪಾಕಿಸ್ತಾನ ಈ ವಿಷಯವನ್ನು ವಿಶ್ವಸಂಸ್ಥೆಗೆ ತೆಗೆದುಕೊಂಡು ಹೋದಾಗ ಅಲ್ಲಿರುವಂಥ ಒಂದು ಕ್ಲೋಸ್ ಡೋರ್ ಮೀಟಿಂಗ್ನಲ್ಲಿ ವಿಶ್ವಸಂಸ್ಥೆ ಪಾಕಿಸ್ತಾನಕ್ಕೆ ಛೀಮಾರಿ ಹಾಕಿದೆ. ಇವತ್ತು ಧರ್ಮ ಕೇಳಿ ಅಲ್ಲಿ ಹೊಡೆದಿದ್ದು ಸರಿನಾ? ನಿಮ್ಮಲ್ಲಿ ಅಜರ್ ಮಸೂದ್ ಇಲ್ವಾ? ಅಥವಾ ನಿಮ್ಮಲ್ಲಿ ಆತಂಕವಾದಿಗಳಿಲ್ವಾ? ಯಾಕೆ ನಿಮ್ಮ ಮೇಲೆ ಯುದ್ಧ ಮಾಡಬಾರ್ದು ಅಂತ ಅನ್ನುವಂಥ ಮಾತನ್ನು ಕೇಳಿ ಇವತ್ತು ಆ ಪಾಕಿಸ್ತಾನಿ ಅಧಿಕಾರಿಗಳಿಗೆ ವಿಶ್ವಸಂಸ್ಥೆ ಛೀಮಾರಿ ಹಾಕಿರೋದನ್ನು ನಾವು ಕಳೆದ 2 ದಿವಸದಿಂದ ನೋಡ್ತಾ ಇದ್ದೀವಿ. ಎರಡನೇದು, ನಮ್ಮ ದೇಶದಲ್ಲಿ ಇದನ್ನು ವಿಜಯೋತ್ಸವ ನಾವು ಮಾಡ್ತಾ ಇದ್ದೀವಿ, ಆದ್ರೆ ಇನ್ನೊಂದು ಕಡೆ ನಮ್ಮ ವಿರೋಧ ಪಕ್ಷದವರು ಬೇರೆ ಮಾತುಗಳನ್ನ ಆಡ್ತಾ ಇದ್ದಾರೆ. ಪ್ರಧಾನಮಂತ್ರಿ ಅವ್ರಿಗೆ ಮೊದಲೇ ಗೊತ್ತಿತ್ತು, ಅವ್ರು ಯಾಕೆ ಅಲ್ಲಿ ರಕ್ಷಣೆ ಕೊಡ್ಲಿಲ್ಲ? ಅವ್ರು ಇನ್ನೊಂದು ಇವತ್ತು ಹೇಳಿದ್ದಾರೆ, ಗಾಂಧೀಜಿಯವ್ರದ್ದು ಯಾವುದೋ ಒಂದು ಕಾಂಗ್ರೆಸ್, ನ್ಯಾಷನಲ್ ಕಾಂಗ್ರೆಸ್ ಟ್ವೀಟ್ ಆಗಿದೆ, ಈ ದೇಶಕ್ಕೆ ಯುದ್ಧ ಇಲ್ಲ, ಶಾಂತಿನೇ ಮುಖ್ಯ ಅಂತೇಳಿ. ನಾವು ಯಾವತ್ತು ಶಾಂತಿ ಮುಖ್ಯ. ಇವತ್ತು ನಾವು ಮಾಡಿದ್ದು ಯುದ್ಧ ಅಲ್ಲ. ಪಾಕಿಸ್ತಾನಿ ಪ್ರಜೆಗಳು ಏನ್ ಬಯಸ್ತಾ ಇದ್ರು, ಅವ್ರ ಆತಂಕವಾದಿ ಅಡ್ಡೆಗಳು ಅಲ್ಲಿಂದ ಹೋಗಬೇಕು ಅಂತ ಪಾಕಿಸ್ತಾನಿ ಪ್ರಜೆಗಳೇ ಬಯಸ್ತಾ ಇದ್ದಾರೆ. ನಾವು ಯಾವುದು ಮಿಲಿಟರಿ ಬೇಸ್ ಮೇಲೆ ಯುದ್ಧ ಮಾಡಿಲ್ಲ, ವಾರ್ ಮಾಡಿಲ್ಲ. ನಾವು ಮಾಡಿರೋದು ಆ ಪಾಕಿಸ್ತಾನಿಗಳ ಆತಂಕವಾದಿ ಕೇಂದ್ರಗಳು, ಅವ್ರ ಟ್ರೈನಿಂಗ್ ಸೆಂಟರ್ಗಳನ್ನು ಇವತ್ತು ನಾವು ಧ್ವಂಸಗೊಳಿಸಿದ್ದೀವಿ. ಇದು ಯುದ್ಧ ಅಲ್ಲ. ಅದಕ್ಕ ಇವತ್ತೇನ್ ನಡೀತಾ ಇದೆ. ಮತ್ತೆ ಎರಡನೇದು, ಢೋಂಗಿ ಜಾತ್ಯತೀತವಾದಿ ಸಿದ್ದರಾಮಯ್ಯನವರು ಯುದ್ಧ ಬೇಡ ಅಂತ ಇದ್ರು. ಇನ್ನೊಬ್ರು ಏನೇನೋ ಹೇಳ್ತಾ ಇದ್ರು, ಯಾವ್ದಾದ್ರು ಆತಂಕವಾದಿ ಬಂದ್ರೆ ಅವನು ಮುಸಲ್ಮಾನರಾಗಿದ್ರೆ ನಮ್ಮ ಬ್ರದರ್ ಅಂತ ಹೇಳ್ತಾ ಇದ್ರು. ಆದ್ರೆ ನಿಜವಾದ ಜಾತ್ಯತೀತವಾದಿ ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅವರು ಇದ್ದಾರೆ. ಇದನ್ನು ಇವತ್ತು ಪ್ರೂವ್ ಮಾಡಿದ್ದಾರೆ. ಇವತ್ತು ಈ ಒಂದು ಆಪರೇಷನ್ ಸಿಂಧೂರ್ ನಡೆದಿದ್ದನ್ನು ಇವತ್ತು ಪ್ರೆಸ್ಸಿಗೆ ಬ್ರೀಫ್ ಮಾಡಿದ್ದು ಯಾರು ಅಂದ್ರೆ ನಮ್ಮ ಕರ್ನಲ್ ಖುರೇಶಿ, ಒಬ್ಬ ಮಹಿಳೆ, ಒಬ್ಬ ಮಹಿಳೆ, ಅದು ಒಬ್ಬ ಮುಸಲ್ಮಾನ ಮಹಿಳೆ. ಇದು ನಿಜವಾದ ಜಾತ್ಯತೀತವಾದ. ಯಾರು ದೇಶಭಕ್ತರಿದ್ದಾರೋ ಅವರನ್ನು ಮುಸಲ್ಮಾನರಾಗಿದ್ರು ಭಾರತೀಯ ಜನತಾ ಪಕ್ಷ ಒಪ್ತದ, ಯಾರು ಉಗ್ರವಾದಿಗಳಿದ್ದಾರೋ ಅವ್ರಿಗೆ ಕಾಂಗ್ರೆಸ್ ಒಪ್ತದ. ಇದು ಮತ್ತು ಕಾಂಗ್ರೆಸ್ ಮತ್ತು ಬಿಜೆಪಿ ಮಧ್ಯದಲ್ಲಿರುವಂತಹ ಒಂದು ವ್ಯತ್ಯಾಸ. ಇವತ್ತು ಆತಂಕವಾದಿಗಳ ಅಡ್ಡೆಗಳ ಮೇಲೆ ವಾರ ಆಗಿದೆ. ಇದಕ್ಕೆ ಏನಾದ್ರೂ ಪಾಕಿಸ್ತಾನ ಕಾಲ್ ಕೆದರ್ತು ಅಂದ್ರ ಈ ವಿಶ್ವದ ಭೂಪಟದಿಂದ ಇವತ್ತು ಪಾಕಿಸ್ತಾನ ಇರೋಂಗಿಲ್ಲ. ಆ ರೀತಿಯಾದ ಸಿಚುವೇಶನ್ ಇವತ್ತೆಲ್ಲ ಕಡೆ ಇದೆ. ಅದನ್ನ.